ಸಭಾಪತಿಗಳೇ, ಈಗ ನಾರಾಯಣ ಸ್ವಾಮಿ ಅವ್ರು ಹೇಳ್ದಂಗೆ ಈಗ ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಗಿದೆ ಮಾನ್ಯ ಸಭಾಪತಿಗಳೇ. 28/1/1998ರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಯಿತು. One Waqf it is Waqf ಅಂತ ಆಯಿತು. ಯಾವಾಗ? 1998ರಲ್ಲಿ. ಅದಾದಮೇಲೆ ಏನಾಯಿತು, 2019ರಲ್ಲಿ ಇದರಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಇರ್ತಾರೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಸಮ್ಮಿಶ್ರ ಸರ್ಕಾರ ಇರ್ತಾರೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಆವಾಗ ಲಾ ಡಿಪಾರ್ಟ್ಮೆಂಟ್ ಒಪಿನಿಯನ್ ಕೇಳ್ತಾರೆ, ಇದೇನಪ್ಪ ಇದು ಲ್ಯಾಂಡ್ ರಿಫಾರ್ಮ್ ಇನಾಮ್ ಅಬಾಲಿಷ್ ಲ್ಯಾಂಡ್ಗೆ ಇದು ಅನ್ವಯ ಆಗ್ತದೆ ಅಂತ ಹೇಳ್ಬಿಟ್ಟು ಒಪಿನಿಯನ್ ಕಳಿಸ್ತಾರೆ. ಈ ಲಾ ಡಿಪಾರ್ಟ್ಮೆಂಟ್ ಅವರು ಒಪಿನಿಯನ್ ಕೊಡ್ತಾರೆ. ಆದೇಶ ಕಾಪಿ ಇದೆ, ಕೊಡ್ತೀನಿ ನಿಮಗೆ ನಾನು. ಏನಂತ ಕೊಡ್ತಾರೆ? The above acts not be applicable to the Waqf properties. ಇದು ಲೀಗಲ್ ಡಿಪಾರ್ಟ್ಮೆಂಟ್, ನಾವು ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ ಇದು. ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ನಾನು ನಾಯಕರೇ, ನಾನು ಹೇಳ್ತೀನಿಲ್ಲ, ನಾನು ಇಷ್ಟೆಲ್ಲ ಸುತ್ತಿ ಬೆಳೆಸಿ ನಾನು ಬೇರೆಯವ್ರ ತಾವ ಮಾತಾಡೋಕ್ಕೆ ಹೋಗಲ್ಲ. ನಿಮ್ಮಲ್ಲೂ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ, ಜನಗಳಿಗೆ ತಪ್ಪು ಮಾಹಿತಿನ ಕೊಡಬೇಡಿ. ನಮ್ಮ ಯಾವ ಹಿನ್ನೆಲೆನೂ ಇಲ್ಲ, ಯಾವ ಉದ್ದೇಶನೂ ಇಲ್ಲ. ದಯಮಾಡಿ ದಯಮಾಡಿ, ಯಾವ ಹಿನ್ನೆಲೆಯೂ ಇಲ್ಲ, ಯಾವ ಉದ್ದೇಶನೂ ಇಲ್ಲ. ಬೇರೆಯವ್ರ ಆಸ್ತಿ, ಆಮೇಲೆ ರೈತರ ಆಸ್ತಿ ನಾರಾಯಣ ಸ್ವಾಮಿ ಅವರೇ ಮುಟ್ಟಕ್ಕೆ ಸಾಧ್ಯನಾ? ಅನ್ನದಾತ್ರಿ, ನಮ್ಮ ಅನ್ನ ಕೊಡ್ತಾರೆ ಅನ್ನದಾತರು ಅವರು, ಅನ್ನ ಅವ್ರು ಮುಟ್ಟಕ್ಕೆ ಸಾಧ್ಯನಾ ನಾವು? ದಯಮಾಡಿ ಇದೆಲ್ಲ ದಯಮಾಡಿ ಜನಗಳಿಗೆ ದಾರಿ ತಪ್ಪಿಸ್ಬೇಡಿ. ನಾವು ಆ ಥರ ಯಾವುದು ಆ ಥರ ನಾವು ಮಾಡೋಕ್ಕೆ ಮನೆ ಸಭಾಪತಿಗಳೇ ನಮ್ಮ ಚಿಂತೆನೂ ಇಲ್ಲ, ನಮ್ಮ ಯೋಚನೆ ಇಲ್ಲ. ನಾವಿದ್ದಿದ್ದು ನಾನು ಹೋರಾಟ ಆಯ್ತಿದ್ದು ಏನು 17,000 ಎಕರೆ ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ, ಅದು ವಾಪಸ್ ತೊಗೊಳ್ಬೇಕಂತ ನಾನು ಹಿನ್ನೆಲೆ ಏನಕ್ಕಂದರೆ ಎಲ್ಲೋ ಒಂದು ಕಡೆ ನಾನು ಹೋಗಿ ದೇವ್ರಿಗೆ ಉತ್ತರ ಕೊಡಬೇಕಾಗ್ತದೆ. ಇದು ಅಲ್ಲನ ಆಸ್ತಿ ಅಂತೀವಿ, ಮುಜರಾಯ್ದು ದೇವರ ಆಸ್ತಿ ಅಂತೀವಿ. ನಾಳೆ ದಿನ ಇವತ್ತಿಲ್ಲ ಮನುಷ್ಯ ನಾಳೆ ಸಾಯಲೇಬೇಕು. ಯಾರು ಇಲ್ಲಿ ಕೂಟ ಹೊಡ್ಕೊಂಡು ಯಾರೂ ಕೂತ್ಕೊಳ್ಳಲ್ಲ. ನಾಳೆ ನನಗೆ ಜವಾಬ್ದಾರಿ ಈ ಸ್ಥಾನದಲ್ಲಿ ನಾನಿದ್ದೀನಿ, ನಾಳೆ ನನ್ನ ದೇವ್ರು ಕೇಳ್ಬೋದು, ನನ್ನ ಆಸ್ತಿ ನೀನು ಒಂದು ಅವಕಾಶ ಕೊಟ್ಟಿದ್ದಿಲ್ಲಪ್ಪ ನಿನ್ನ ಮಂತ್ರಿಯಾಗಿ, ಏನಪ್ಪ ಮಾಡಿದ್ದೀಯ ಅಂತ ಅಲ್ಲಿ ಉತ್ತರ ಕೊಡೋದು ಹಿನ್ನೆಲೆ ಭಯ ಅಲ್ಲಿ ಈ ಕೆಲಸ ನಾನು ಮಾಡ್ತಾ ಇರೋದು. ನಾನು ಯಾವ ರೈತರಿಗೆ ತೊಂದರೆ ಕೊಡಬೇಕಂತಲ್ಲ, ಯಾರಿಗೂ ತೊಂದರೆ ಕೊಡಬೇಕಲ್ಲ, ನಾವು ಇರೋವರೆಗೂ ಯಾವತ್ತೂ ತೊಂದರೆ ಕೊಡಲ್ಲ. ದಯಮಾಡಿ ನಿಮ್ಮಲ್ಲೂ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ ನಾನು. ಪಕ್ಷ ಭೇದ ಬಿಟ್ಟಾಕಿ ಇದೆಲ್ಲ ನಾವು ತೊಂದರೆ ಕೊಡಲ್ಲ. ದೇವಸ್ಥಾನಗಳದ್ದು ಪರ್ಟಿಕ್ಯುಲರ್ಲಿ ಇರ್ತೀನಿ. ಭಾಳ ಜನ ಸ್ವಾಮೀಜಿಗಳೆಲ್ಲ ಭಾಳ ಇವರು ಹೇಳಿದ್ರು, ಪೂಜಾರವರು ಹೇಳಿದ್ರು, ಇವರು ನಮ್ಮ ಪೂಜಾರವ್ರು ಹೇಳಿದ್ರು, ಯಾವುದೋ ದೇವಸ್ಥಾನ ಹಸುನು ಒಪ್ಪಾಗ ಅಂತಂದಿದ್ರೆ ನಾವು ಮುಟ್ಟಲ್ಲ, ನಾವು ಮುಟ್ಟಲ್ಲ. ಆಮೇಲೆ ರೈತರದ್ದು ಟ್ಯಾಕ್ಸ್ ಕೊಡಿ, ಮಾತು ಬಾಯಿ ಮಾತು ಬೇಡ. ಜಮೀರ್ ಅವರೇ, ಇಂಥ ಟೈಮಲ್ಲಿ ಒಫಾದ ನೀವು ಮಾಡಿದ್ರಿ, ಇಂಥ ರೈತರಿಗೆ ತೊಂದರೆ ಆಗಿದೆ, ಇಂಥ ರೈತರ ಜಾಗ ಇದ್ದಿದ್ದು ನೀವು ತಗೊಂಡಿದ್ದೀರಾ, ಒಬ್ಬ ದಾಖಲೆ ಕೊಡಿ, ಕ್ಯಾನ್ಸಲ್ ಮಾಡ್ತೀನಿ ಅದನ್ನ, ಕ್ಯಾನ್ಸಲ್ ಮಾಡ್ತೀನಿ. ಅದು ಹೇಳ್ತಾ ನಾನು ಮಾತಾಡಿದ್ದೀನ ನೋವಾದರೆ ಕ್ಷಮಿಸ್ಬೇಕಂತ ಹೇಳ್ಬಿಟ್ಟು ಸನ್ಮಾನ್ಯ ಸಭಾಪತಿಗಳಿಗೆ ಧನ್ಯವಾದಗಳು ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ಸಭಾಪತಿಗಳೇ, ಈಗ ನಾರಾಯಣ ಸ್ವಾಮಿ ಅವರು ಹೇಳ್ದಂಗೆ ಈಗ ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಗಿದೆ ಮಾನ್ಯ ಸಭಾಪತಿಗಳೇ. 28/1 1998ರಲ್ಲಿ ಸುಪ್ರೀಂ ಕೋರ್ಟಲ್ಲಿ ಆದೇಶ ಆಯಿತು, one Waqf it is Waqf ಅಂತ ಆಯಿತು. ಯಾವಾಗ? 1998ರಲ್ಲಿ. ಅದಾದಮೇಲೆ ಏನಾಯಿತು, 2019ರಲ್ಲಿ ಇದರಲ್ಲಿ ನಮ್ಮ ಸಮ್ಮಿಶ್ರ ಸರ್ಕಾರ ಇರ್ತಾರೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಸಮ್ಮಿಶ್ರ ಸರ್ಕಾರ ಇರ್ತಾರೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆವಾಗ ಲಾ ಡಿಪಾರ್ಟ್ಮೆಂಟ್ ಒಪಿನಿಯನ್ ಕೇಳ್ತಾರೆ, ಇದೇನಪ್ಪ ಇದು ಲ್ಯಾಂಡ್ ರಿಫಾರ್ಮ್ ಇನಾಮ್ ಅಬಾಲಿಷ್ ಲ್ಯಾಂಡ್ಗೆ ಇದು ಅನ್ವಯ ಆಗ್ತದೆ ಅಂತ ಹೇಳ್ಬಿಟ್ಟು ಒಪಿನಿಯನ್ ಕಳಿಸ್ತಾರೆ. ಈ ಲಾ ಡಿಪಾರ್ಟ್ಮೆಂಟ್ ಅವರು ಒಪಿನಿಯನ್ ಕೊಡ್ತಾರೆ. ಆದೇಶ ಕಾಪಿ ಇದೆ, ಕೊಡ್ತೀನಿ ನಿಮಗೆ ನಾನು. ಏನಂತ ಕೊಡ್ತಾರೆ? The above acts up not be applicable to the Waqf properties. ಇದು ಲೀಗಲ್ ಡಿಪಾರ್ಟ್ಮೆಂಟ್, ನಾವು ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ ಇದು. ಇಲ್ಲ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ. ನಾನು ನಾಯಕರೇ, ನಾನು ಹೇಳ್ತೀನಿಲ್ಲ, ನಾನು ಇಷ್ಟೆಲ್ಲ ಸುತ್ತಿ ಬೆಳೆಸಿ ನಾನು ಬೇರೆಯವ್ರ ತಾವ ಮಾತಾಡೋಕ್ಕೆ ಹೋಗಲ್ಲ. ನಿಮ್ಮಲ್ಲೂ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ತೀನಿ, ಜನಗಳಿಗೆ ತಪ್ಪು ಮಾಹಿತಿನ ಕೊಡಬೇಡಿ. ನಮ್ಮ ಯಾವ ಹಿನ್ನೆಲೆನೂ ಇಲ್ಲ, ಯಾವ ಉದ್ದೇಶನೂ ಇಲ್ಲ. ದಯಮಾಡಿ ದಯಮಾಡಿ, ಯಾವ ಹಿನ್ನೆಲೆಯೂ ಇಲ್ಲ, ಯಾವ ಉದ್ದೇಶನೂ ಇಲ್ಲ. ಬೇರೆಯವ್ರ ಆಸ್ತಿ, ಆಮೇಲೆ ರೈತರ ಆಸ್ತಿ ನಾರಾಯಣ ಸ್ವಾಮಿ ಅವರೇ ಮುಟ್ಟಕ್ಕೆ ಸಾಧ್ಯನಾ? ಅನ್ನದಾತ್ರಿ ನಮ್ಮ ಅನ್ನ ಕೊಡ್ತಾರೆ, ಅನ್ನದಾತರು ಅವರು, ಅನ್ನ ಅವ್ರು ಮುಟ್ಟಕ್ಕೆ ಸಾಧ್ಯನಾ ನಾವು? ದಯಮಾಡಿ ಇದೆಲ್ಲ ದಯಮಾಡಿ ಜನಗಳಿಗೆ ದಾರಿ ತಪ್ಪಿಸ್ಬೇಡಿ. ನಾವು ಆ ಥರ ಯಾವುದು ಆ ಥರ ನಾವು ಮಾಡೋಕ್ಕೆ ಮನೆ ಸಭಾಪತಿಗಳೇ ನಮ್ಮ ಚಿಂತೆನೂ ಇಲ್ಲ, ನಮ್ಮ ಯೋಚನೆ ಇಲ್ಲ. ನಾವಿದ್ದಿದ್ದು ನಾನು ಹೋರಾಟ ಆಯ್ತಿದ್ದು ಏನು 17,000 ಎಕರೆ ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಮಾಡಿದ್ದಾರೆ, ಅದು ವಾಪಸ್ ತೊಗೊಳ್ಬೇಕಂತ ನಾನು ಹಿನ್ನೆಲೆ ಏನಕ್ಕಂದರೆ ಎಲ್ಲೋ ಒಂದು ಕಡೆ ನಾನು ಹೋಗಿ ದೇವ್ರಿಗೆ ಉತ್ತರ ಕೊಡಬೇಕಾಗ್ತದೆ. ಇದು ಅಲ್ಲನ ಆಸ್ತಿ ಅಂತೀವಿ, ಮುಜರಾಯ್ದು ದೇವರ ಆಸ್ತಿ ಅಂತೀವಿ. ನಾಳೆ ದಿನ ಇವತ್ತಿಲ್ಲ ಮನುಷ್ಯ ನಾಳೆ ಸಾಯಲೇಬೇಕು. ಯಾರೂ ಇಲ್ಲಿ ಕೂಟ ಹೊಡ್ಕೊಂಡು ಯಾರೂ ಕೂತ್ಕೊಳ್ಳಲ್ಲ. ನಾಳೆ ನನಗೆ ಜವಾಬ್ದಾರಿ ಈ ಸ್ಥಾನದಲ್ಲಿ ನಾನಿದ್ದೀನಿ, ನಾಳೆ ನನ್ನ ದೇವ್ರು ಕೇಳ್ಬೋದು, ನನ್ನ ಆಸ್ತಿ ನೀನು ಒಂದು ಅವಕಾಶ ಕೊಟ್ಟಿದ್ದಿಲ್ಲಪ್ಪ ನಿನ್ನ ಮಂತ್ರಿಯಾಗಿ, ಏನಪ್ಪ ಮಾಡಿದ್ದೀಯ ಅಂತ ಅಲ್ಲಿ ಉತ್ತರ ಕೊಡೋದು ಹಿನ್ನೆಲೆ ಭಯ ಅಲ್ಲಿ ಈ ಕೆಲಸ ನಾನು ಮಾಡ್ತಾ ಇರೋದು. ನಾನು ಯಾವ ರೈತರಿಗೆ ತೊಂದರೆ ಕೊಡಬೇಕಂತಲ್ಲ, ಯಾರಿಗೂ ತೊಂದರೆ ಕೊಡಬೇಕಲ್ಲ, ನಾವು ಇರೋವರೆಗೂ ಯಾವತ್ತೂ ತೊಂದರೆ ಕೊಡಲ್ಲ. ದಯಮಾಡಿ ನಿಮ್ಮಲ್ಲೂ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ ನಾನು. ಪಕ್ಷಭೇದ ಬಿಟ್ಟಾಕಿ ಇದೆಲ್ಲ ನಾವು ತೊಂದರೆ ಕೊಡಲ್ಲ. ದೇವಸ್ಥಾನಗಳದ್ದು ಪರ್ಟಿಕ್ಯುಲರ್ಲಿ ಇರ್ತೀನಿ. ಭಾಳ ಜನ ಸ್ವಾಮೀಜಿಗಳೆಲ್ಲ ಭಾಳ ಇವರು ಹೇಳಿದ್ರು, ಪೂಜಾರವ್ರು ಹೇಳಿದ್ರು, ಇವರು ನಮ್ಮ ಪೂಜಾರವ್ರು ಹೇಳಿದ್ರು, ಯಾವುದೋ ದೇವಸ್ಥಾನ ಹಸುನು ಒಪ್ಪಾಗ ಅಂತಂದಿದ್ರೆ ನಾವು ಮುಟ್ಟಲ್ಲ, ನಾವು ಮುಟ್ಟಲ್ಲ. ಆಮೇಲೆ ರೈತರದ್ದು ದಾಖಲೆ ಕೊಡಿ, ಮಾತು ಬಾಯಿ ಮಾತು ಬೇಡ. ಜಮೀರ್ ಅವರೇ, ಇಂಥ ಟೈಮಲ್ಲಿ ಒಫಾದ ನೀವು ಮಾಡಿದ್ರಿ, ಇಂಥ ರೈತರಿಗೆ ತೊಂದರೆ ಆಗಿದೆ, ಇಂಥ ರೈತರ ಜಾಗ ಇದ್ದಿದ್ದು ನೀವು ತಗೊಂಡಿದ್ದೀರಾ, ಒಬ್ಬ ದಾಖಲೆ ಕೊಡಿ, ಕ್ಯಾನ್ಸಲ್ ಮಾಡ್ತೀನಿ ಅದನ್ನ, ಕ್ಯಾನ್ಸಲ್ ಮಾಡ್ತೀನಿ ನಾನು. ಅದು ಹೇಳ್ತಾ ನಾನು ಮಾತಾಡಿದ್ದೀನ ನೋವಾದರೆ ಕ್ಷಮಿಸ್ಬೇಕಂತ ಹೇಳ್ಬಿಟ್ಟು ಸನ್ಮಾನ್ಯ ಸಭಾಪತಿಗಳಿಗೆ ಧನ್ಯವಾದಗಳು ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ.
ಸರ್.